ಎಲ್ರಿಗೂ ನಮಸ್ಕಾರ. ನಾನು Doctor Aparna, fertility consultant, GarbhaGudi IVF centre. ಇವತ್ತು ನಾವು ಏನು ಟಾಪಿಕ್ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀವಿ ಅಂತಂದರೆ ಲೈಂಗಿಕ ಸಮಸ್ಯೆಗಳು ಅಂತಂದರೆ ಸೆಕ್ಷುವಲ್ ಡಿಸ್ಫಂಕ್ಷನ್. ನಮ್ಮ fertility ಸೆಂಟರ್ಸಲ್ಲಿ ನಾವು ತುಂಬ ಕಾಮನ್ ಆಗಿ ನೋಡುವಂಥ ಒಂದು ಸಮಸ್ಯೆ ಏನು ಅಂತಂದರೆ ದಂಪತಿಗಳು ನಮಗೆ ಲೈಂಗಿಕ ಸಮಸ್ಯೆಯಿಂದ ತೊಂದರೆಯಿಂದ ಅನುಭವಿಸ್ತಾ ಇರೋದು. ಇದು ಫಿಮೇಲ್ ಪಾರ್ಟ್ನರ್ಗೂ ಆಗಿರ್ಬೋದು ಅಥವಾ ಮೇಲ್ ಪಾರ್ಟ್ನರ್ಗೂ ಆಗಿರ್ಬೋದು. ಫಿಮೇಲ್ ಪಾರ್ಟ್ನರ್ಗೆ ತೊಂದರೆ ಇದ್ದಾಗ ನಾವೇನಂತ ಕರಿತೀವಿ ಅದಕ್ಕೆ ಅಂದರೆ ವೆಜೈನಸ್ಮಸ್ ಅಂತಂದರೆ ಗಂಡ ಹೆಂಡತಿ ಸೇರಬೇಕಾದಾಗ ತುಂಬ ಪೇಯ್ನ್ ಆಗ್ತಾ ಇದೆ ಅನ್ನೋ ಒಂದು ತೊಂದರೆನ ಹೇಳ್ಕೊತಾರೆ. ಅದೇ ರೀತಿ ನಮಗೆ ಮೇಲ್ ಪಾರ್ಟ್ನರ್ಗೆ, ಗಂಡಸರಿಗೆ ಕೂಡ ಈ ತೊಂದರೆಯಿಂದ ಬಳಲ್ಬೋದು. ಅಂತಂದರೆ ಸೇರಲಿಕ್ಕೆ ನಮಗೆ ಸಮಸ್ಯೆ ಆಗ್ತಾ ಇದೆ, ಅಥವಾ ದ್ರವ ಬೇಗ ಆಚೆಗೆ ಬರ್ತಾ ಇದೆ, ಎರೆಕ್ಷನ್ ತೊಂದರೆ ಇದೆ, ಅಥವಾ ಎಜಾಕ್ಯುಲೇಷನ್ ತೊಂದರೆ ಇದೆ. ಇನ್ನೊಂದು ಕಾಮನ್ ಆಗಿ ಇತ್ತೀಚೆಗೆ ತುಂಬ ಜನ ಕಂಪ್ಲೇಂಟ್ಸ್ ಹೇಳೋದು ಏನಂತಂದರೆ ಇಬ್ರಿಗೂ ಅಂತ ನಮಗೆ ಸೇರಲಿಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂತಂದರೆ ಡಿಕ್ರೀಸ್ಡ್ ಲಿಬಿಡೋ ಅಂತ ಕರಿತೀವಿ. ಯಾಕೆ ಈ ಸಮಸ್ಯೆಗಳು ಹೆಚ್ಚಾಗ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ? ಒಂದು ನಮ್ಮ ಲೈಫ್ ಸ್ಟೈಲ್ ತೊಂದರೆಗಳಿರ್ಬೋದು. ಅಂತಂದರೆ ನಮ್ಮದು ತೂಕ, ಇಬ್ರದ್ದು ವೆಯ್ಟ್ ಹೈಯರ್ ಸೈಡ್ ಇದ್ದಾಗ ಈ ಸಮಸ್ಯೆಗಳು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಕಾಣಿಸ್ಕೊಳ್ಳುತ್ತೆ. ಅದ್ರ ಜೊತೆಗೆ ನಮಗೆ ಸ್ಟ್ರೆಸ್ಫುಲ್ ವರ್ಕ್ ಇದೆ, ಅದನ್ನು ತುಂಬ ಕಾಮನ್ ಆಗಿ ಹೇಳುವಂಥ ಕಂಪ್ಲೇಂಟ್. ಅವ್ರದ್ದು ಮಾರ್ನಿಂಗ್ ಶಿಫ್ಟ್ ಇರುತ್ತೆ, ಇನ್ನೊಬ್ರದ್ದು ಈವ್ನಿಂಗ್ ಶಿಫ್ಟ್ ಇರುತ್ತೆ, ಅಥವಾ ನೈಟ್ ಶಿಫ್ಟ್ಸು, ನೈಟ್ ಲೈಫು, ಈ ಥರದ್ದು ಬಂದಾಗ ಈ ಸಮಸ್ಯೆಗಳನ್ನ ನಾವು ಜಾಸ್ತಿ ಕಾಣ್ತಾ ಇದ್ದೀವಿ. Medical disorders next common cause ಏನಂತಂದರೆ ಡಯಾಬಿಟಿಸ್ ಇರ್ಬೋದು, ಥೈರಾಯ್ಡ್ ತೊಂದರೆಗಳಿರ್ಬೋದು, ಪ್ರೊಲ್ಯಾಕ್ಟಿನ್ ತೊಂದರೆಗಳು, BP ಸಮಸ್ಯೆಗಳು, ಈ ಥರ ಕಾಯಿಲೆಗಳಿದ್ದಾಗಲೂ ಈ ಲೈಂಗಿಕ ತೊಂದರೆಗಳು ಜಾಸ್ತಿಯಾಗಿ ಕಾಣಿಸ್ಕೊಳ್ಳುತ್ತೆ. ಜೊತೆಗೆ ನಮಗೆ ಹ್ಯಾಬಿಟ್ಸ್ ಹೇಗಿದೆ, ಸ್ಮೋಕಿಂಗ್, ಆಲ್ಕೋಹಾಲ್ ಅಥವಾ ಬೇರೆ ಸಬ್ಸ್ಟೆನ್ಸ್ಗಳನ್ನ ಸೇವನೆ ಮಾಡುವಂಥ ಅಭ್ಯಾಸಗಳಿತ್ತು ಅಂತ ಅಂದಾಗ್ಲೂ ನಮಗೆ ಈ ತೊಂದರೆಯಿಂದ ನಾವು ಕಾಣಿಸ್ಕೋಬೋದು. ಈ ಸಮಸ್ಯೆಗಳು ಯಾವುದೂ ಇಲ್ಲ ನಮಗೆ ಅಂದ್ರೂ ನಮಗೆ ಲೈಂಗಿಕ ಸಮಸ್ಯೆ ಇದೆ ಅಂತಂದರೆ ನಮ್ಮದು ತೂಕ ನಾರ್ಮಲ್ ಆಗಿದೆ, ನಮಗೆ ಯಾವುದೇ ಥರದ್ದು ದುರಭ್ಯಾಸಗಳಿಲ್ಲ, ಇಬ್ರದ್ದು ವರ್ಕ್ ನಾರ್ಮಲ್ ಆಗೇ ಇದೆ, ಸ್ಟ್ರೆಸ್ಫುಲ್ ಲೈಫ್ ಇಲ್ಲ, ಆದರೂ ನಮ್ಗೆ ಯಾಕೆ ಈ ತೊಂದರೆಗಳು ಕಾಣಿಸ್ತಾ ಇದೆ ಅಂತಲೂ ಬರ್ತಾರೆ ತುಂಬ ಜನ. ಒಂದು ನೀವು ಏನು ತಿಳ್ಕೊಬೇಕು ಇದರಲ್ಲಿ ಅಂತಂದರೆ ಸೆಕ್ಷುವಲ್ ಎಜುಕೇಷನ್ ಅಂತಂದರೆ sex education is also equally important ನಮಗೆ ಆ ಸೆಕ್ಷುವಲ್ ಡಿಸ್ಫಂಕ್ಷನ್ನ ನಾವು ಕರೆಕ್ಟ್ ಮಾಡ್ಕೊಳ್ಳಿಕ್ಕೆ. ಈ ಸಮಸ್ಯೆ ಏನಾದರೂ ಇದೆ ಅಂದ ತಕ್ಷಣ ನೀವು fertility ಕನ್ಸಲ್ಟೆಂಟ್ನ ಬಂದು ಅಪ್ರೋಚ್ ಮಾಡಿ ಕರೆಕ್ಟಾಗಿ ಅದ್ರ ಬಗ್ಗೆ ತಿಳುವಳಿಕೆ ತಗೊಂಡು ಪ್ರಯತ್ನ ಮಾಡೋದು ಇಂಪಾರ್ಟೆಂಟ್ ಆಗುತ್ತೆ. ತುಂಬ ಸತಿ ಏನಾಗತ್ತೆ, ದಂಪತಿಗಳು 10 ವರ್ಷ 15 ವರ್ಷ ಈ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ, ಆದರೆ ಯಾರನ್ನೂ ಬಂದು ಕರೆಕ್ಟಾಗಿ ಅಪ್ರೋಚ್ ಮಾಡಿರೋದಿಲ್ಲ.
ನೀವೊಂದು ತಿಳ್ಕೊಬೇಕಾಗಿರೋದು ಏನಂತಂದರೆ, ಇದು ನಮಗೊಬ್ರಿಗೇ ಇದೆ ಈ ಸಮಸ್ಯೆ, ನಮ್ಮ ಥರ ಇನ್ಯಾರೂ ಇಲ್ಲ ಅಂತ ಮಾತ್ರ ಅನ್ಕೋಬಾರ್ದು. This is a very common complaint. ಒಂದು ದಿನದಲ್ಲಿ ನಾವು 10 ಜನ ಪೇಷಂಟ್ಸ್ನ ನೋಡ್ತೀವಿ ಅಂತಂದರೆ ಒಬ್ಬರಿಂದ ಇಬ್ಬರಿಗೆ ಈ ತೊಂದರೆಗಳಿರುತ್ತೆ. ಅಂತಂದರೆ 10ರಿಂದ 20% ಜನಕ್ಕೆ ಸರ್ವೇ ಸಾಮಾನ್ಯವಾಗಿ ಕಾಮನ್ ಆಗಿ ಈ ಥರ ಲೈಂಗಿಕ ಸಮಸ್ಯೆಗಳಿರುತ್ತೆ. ಅದನ್ನು ನೀವು ಬಂದು ಡಿಸ್ಕಸ್ ಮಾಡಿ ಅದಕ್ಕೆ ಕರೆಕ್ಟಾಗಿ ನಾವು ಟ್ರೀಟ್ಮೆಂಟ್ ಹೇಗೆ ತಗೋಬೇಕು ಅನ್ನೋದನ್ನು ಅಪ್ರೋಚ್ ಮಾಡಿ ಟ್ರೀಟ್ಮೆಂಟ್ ತಗೊಂಡಾಗ ಈ ಸಮಸ್ಯೆಗಳಿಂದ ತುಂಬ ಜನ ಕ್ಯೂರ್ ಆಗಿ ಮಗು ಪಡ್ಕೊಂಡಿರೋರು ಇದ್ದಾರೆ. Thank you.